ಓಂ ಗುರುಭ್ಯೋ ನಮಃ. ಓಂ ಶ್ರೀ ಗಂ ಗಣಪತಯೇ ನಮಃ. ನಮಸ್ಕಾರ ಸ್ನೇಹಿತರೆ, All Round Clock Kannada ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬುಧವಾರವು ಗಣಪತಿಯ ದಿನ. ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನು ಪಡೆದುಕೊಳ್ಳಲು ಈ ದಿನ ಗಣಪತಿಯನ್ನು ನೀವು ಹೇಗೆ ಪೂಜಿಸಬೇಕು, ಬುಧವಾರ ಗಣಪತಿಯನ್ನು ಪೂಜಿಸುವುದು ಹೇಗೆ, ಬುಧವಾರ ಯಾವ ಕೆಲಸ ಮಾಡಿದರೆ ನಮಗೆ ಸಂಪತ್ತು ಹುಡುಕಿ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಖಂಡಿತ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಬುಧವಾರದ ದಿನದಂದು ಶ್ರದ್ಧಾ ಭಕ್ತಿಯಿಂದ ಭಕ್ತರು ಮೊದಲ ಪೂಜಿಪನಾದ ಗಣೇಶನ ಆರಾಧನೆಯನ್ನು ಮಾಡುತ್ತಾರೆ. ಈ ದಿನದಂದು ಗಣಪತಿ ಪೂಜೆ ಮಾಡುವುದರಿಂದ ಜೀವನದಲ್ಲಿ ಪ್ರಗತಿಯ ಮಾರ್ಗಗಳು ಸೃಷ್ಟಿಯಾಗುತ್ತದೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನು ಗಳಿಸುವುದಕ್ಕಾಗಿ ಗಣಪತಿ ಆರಾಧನೆಯನ್ನು ಮಾಡಲಾಗುತ್ತದೆ. ಗಣಪತಿ ಪೂಜೆಯ ವ್ಯಕ್ತಿಯ ಜೀವನದಲ್ಲಿ ಸಾಕಷ್ಟು ಧನಾತ್ಮಕ ಬದಲಾವಣೆಯನ್ನು ತರುತ್ತದೆ. ವ್ಯಾಪಾರ ವ್ಯವಹಾರದಲ್ಲಿ ನಾವು ಪ್ರಗತಿಯನ್ನು ಅಥವಾ ಹಣವನ್ನು ಸಾಧಿಸುವುದಕ್ಕಾಗಿ ಬುಧವಾರದ ದಿನದಂದು ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು, ಬುಧವಾರ ನಾವು ಯಾವುಗಳನ್ನು ಮಾಡಬೇಕು ಅಂತ ನೋಡೋಣ ಈ ವಿಡಿಯೋದಲ್ಲಿ ಬನ್ನಿ. ಬುಧವಾರ ದಿನದಂದು ಗಣೇಶನೊಂದಿಗೆ ದುರ್ಗಾದೇವಿಯನ್ನು ಕೂಡ ಪೂಜಿಸಲಾಗುತ್ತದೆ. ಈ ಕಾರಣಕ್ಕಾಗಿ ಬುಧವಾರದ ದಿನದಂದು ನೀವು ದುರ್ಗಾ ಸಪ್ತಶತಿಯನ್ನು ಪಠಿಸುವುದು ಅತ್ಯಂತ ಮುಖ್ಯವಾಗಿರುತ್ತದೆ. ಬುಧವಾರದಂದು ದುರ್ಗಾ ಸಪ್ತಶತಿಯನ್ನು ಪಠಿಸುವುದರಿಂದ ಕುಟುಂಬಿಕ ಸಂತೋಷ ಮತ್ತು ಶಾಂತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ನಿಮ್ಮ ಕುಟುಂಬಿಕ ಜೀವನ ಯಾವಾಗಲೂ ಸಂತೋಷದಿಂದ ಕೂಡಿರುತ್ತದೆ. ಈ ರೀತಿ ದಾನವನ್ನು ಮಾಡಬಹುದು. ಬುಧವಾರದಂದು ಹಸಿರು ಬಣ್ಣಕ್ಕೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಈ ದಿನದಂದು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ. ಗಣೇಶನಿಗೆ ಹಸಿರು ಬಣ್ಣದ ವಸ್ತುಗಳನ್ನು ಅರ್ಪಿಸಲಾಗುವುದು. ಹಸಿರು ವಸ್ತುಗಳನ್ನು ಬುಧವಾರದಂದು ಬೆಂಡೆಕಾಯಿಯನ್ನು ದಾನ ಮಾಡುವುದು ಹೆಚ್ಚಿನ ಪ್ರಯೋಜನಗಳನ್ನು ನೀಡುತ್ತದೆ. ಬೆಂಡೆಕಾಯಿಯನ್ನು ದಾನವಾಗಿ ನೀಡುವುದರಿಂದ ಗಣಪತಿ ಮತ್ತು ಲಕ್ಷ್ಮೀ ದೇವಿಯ ಅನಂತ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಾ. ಯಾವ ಸ್ತೋತ್ರ ಪಠಿಸಬೇಕು ಅಂದ್ರೆ ಗಣೇಶನ ಮಂತ್ರಗಳಿಗೆ ಅಪಾರ ಶಕ್ತಿ ಇರುತ್ತದೆ. ಗಣೇಶನ ಮಂತ್ರಗಳನ್ನು ಪಠಿಸುವುದು ನಮ್ಮ ಜೀವನವನ್ನು ಮತ್ತಷ್ಟು ಸರಳಗೊಳಿಸುತ್ತದೆ. ಒಂದು ವೇಳೆ ನಾವು ಸಾಲದ ಸಮಸ್ಯೆಯಲ್ಲಿ ಸಿಲುಕಿಕೊಂಡಿದ್ದರೆ ಅಥವಾ ಯಾರಿಂದಲೋ ಸಾಲ ತೆಗೆದುಕೊಂಡಿದ್ದು ಆ ಸಾಲವನ್ನು ತೀರಿಸಲು ನಾವು ಶ್ರಮಿಸುತ್ತಿದ್ದರೆ ಬುಧವಾರದ ದಿನದಂದು ಋಣಹರ್ತ ಗಣೇಶ ಸ್ತೋತ್ರವನ್ನು ತಪ್ಪದೇ ಪಠಿಸಬೇಕು. ಯಾವುದನ್ನು ಅರ್ಪಿಸಬೇಕು ಗಣೇಶನಿಗೆ ಬುಧವಾರ ಅಂದ್ರೆ, ಬುಧವಾರ ಗಣೇಶನ ದಿನವಾದಿದ್ದರಿಂದ ಈ ದಿನ ಗಣೇಶನಿಗೆ ಪ್ರಿಯವಾದ ವಸ್ತುಗಳನ್ನು ಆತನಿಗೆ ಅರ್ಪಿಸಬೇಕು. ಗಣೇಶನಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ದುರ್ವಾ ಹುಲ್ಲು ಮತ್ತು ಶಮಿ ಎಲೆ ಕೂಡ ಒಂದು. ನೀವು ಇವುಗಳನ್ನು ಗಣಪತಿಗೆ ಅರ್ಪಿಸುವುದರಿಂದ ಆತನು ನಮ್ಮ ಮೇಲೆ ಸಂತುಷ್ಟನಾಗಿ ಆಶೀರ್ವಾದವನ್ನು ಮಳೆಯಂತೆ ಸುರಿಯುತ್ತಾನೆ ಹಾಗೂ ನಿಮ್ಮ ಇಷ್ಟಾರ್ಥಗಳೆಲ್ಲ ಕೂಡ ಶೀಘ್ರದಲ್ಲಿ ಪೂರೈಸುತ್ತಾನೆ. ಗೋವುಗಳಿಗೆ ಕೂಡ ಈ ರೀತಿ ಮಾಡಬೇಕು. ಬುಧವಾರದಂದು ನೀವು ಗೋಮಾತೆಗೆ ಹಸಿರು ಹುಲ್ಲುಗಳನ್ನು ತಿನ್ನಲು ಮೇವಾಗಿ ನೀಡಬೇಕು. ಹೀಗೆ ಮಾಡುವುದರಿಂದ ನೀವು 33 ಕೋಟಿ ದೇವತೆಗಳ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೀರಾ. ಇದನ್ನು ಹೊರತುಪಡಿಸಿ ನೀವು ಬುಧವಾರ ಮಂತ್ರಗಳನ್ನು ಕೂಡ ಪಠಿಸಬಹುದು. ಇದು ನಿಮ್ಮ ಜಾತಕದಲ್ಲಿನ ಬುಧ ದೋಷವನ್ನು ನಿವಾರಣೆ ಮಾಡುತ್ತದೆ. ಈ ಮಂತ್ರಗಳು ನಿಮ್ಮನ್ನು ಒತ್ತಡದಿಂದಲೂ ಮುಕ್ತರನ್ನಾಗಿಸುತ್ತದೆ. ಈ ರೀತಿ ಈ ವಿಡಿಯೋದಲ್ಲಿ ಇರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ, ಆಲೋಚನೆ ಬಳಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.